ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ 17, 2025ರಂದು ಚಾಮರಾಜ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಈ-ಖಾತಾ ಅಭಿಯಾನಕ್ಕೆ ಶಾಸಕ ಕೆ.ಹರೀಶ್ ಗೌಡ ಗುರುವಾರ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ನಗರ ಪಾಲಿಕೆ ಆಯುಕ್ತ ಶೇಖ್ ತನ್ವೀರ್ ಆಸಿಫ್, ನಗರ ಪಾಲಿಕೆ ಉಪ ಆಯುಕ್ತ ಸೋಮಶೇಖರ್, ನಿವೃತ್ತ ಐಎಎಸ್ ಅಧಿಕಾರಿ ಗೋಪಿನಾಥ್, ವಲಯ ಕಚೇರಿ 6 ಆಯುಕ್ತೆ ಪ್ರತಿಭಾ, ನಗರ ಪಾಲಿಕೆ ಮಾಜಿ ಸದಸ್ಯರಾದ ಭಾಗ್ಯ ನಾಗಭೂಷಣ್, ಇಂದಿರಾ ಗಾಂಧಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರವಿ ಮಂಚೇಗೌಡನಕೊಪ್ಪಲು, ಮುಖಂಡ ಡೆಲ್ಲಿ ರವಿ, ಆಶ್ರಯ ಸಮಿತಿ ಸದಸ್ಯರಾದ ಎ ಮೊಹಮ್ಮದ್ ಇಬ್ರಾಹಿಂ, ಮಂಜುನಾಥ್, ಅನಂತ ನಾರಾಯಣ್, ಒಂಟಿಕೊಪ್ಪಲ್ ಗುರುರಾಜ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಎರಡು ವಿಚಾರ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸರ್ಕಾರದ ಘೋಷಣೆಯಂತೆ 11 ಫೆಬ್ರವರಿ 2025ರಂದು ಸರ್ಕಾರ KARNATAKA ಮುನಿಸಿಪಲ್ ಕಾರ್ಪೊರೇಷನ್ ಆಕ್ಟ್ ಅಲ್ಲಿ ಕೆಲವು ಬದಲಾವಣೆಗಳನ್ನು ತಂದು ಜನರಿಗೆ ಯಾವುದೇ ಕಾರಣಕ್ಕಾಗಿ ಸಮಸ್ಯೆ ಆಗಬಾರದು ಒಂದು ಹಿನ್ನೆಲೆಯಲ್ಲಿ ಅವ್ರಿಗಿರುವ ಆಸ್ತಿ ಬೇರೆ ಯಾವನು ಬೇರೆಯವರಿಗೆ ಮಾರಕ್ಕೆ ಅರ್ಹನಾಗಬಾರದು ಅನ್ನೋ ಒಂದು ದೃಷ್ಟಿಯಿಂದ ಕಾವೇರಿಗೆ ಜೋಡಣೆ ಮಾಡಿದೆ. ಸಬ್ ರಿಜಿಸ್ಟ್ರಿ ತಂತ್ರಾಂಶನ ನಮ್ಮ ಕಾವೇರಿ ತಂತ್ರಾಂಶಕ್ಕೆ ಜೋಡಣೆ ಮಾಡಿದ್ದಾರೆ. ಸೊ ಅಲ್ಲಿಂದ ಏನಾಗ್ತಾ ಇದೆ, ನಿಮ್ಮ ಆಸ್ತಿ ಈ ಆಸ್ತಿ ಇದ್ರೆ ಮಾತ್ರ ಸಬ್ ರಿಜಿಸ್ಟ್ರಿಯಲ್ಲಿ ರಿಜಿಸ್ಟರ್ ಆಗೋದು, ಈ ಆಸ್ತಿ ಇಲ್ಲೇ ಇದ್ರೆ ರಿಜಿಸ್ಟರ್ ಮಾಡಕ್ ಆಗಲ್ಲ. ಅದರಿಂದ ಉಪಯೋಗ ಏನಂತಂದ್ರೆ ನಿಮ್ಗಿರುವ ಮಾಲೀಕತ್ವ ಬೇರೆ ಯಾವನು ಬೇರೆ ಕಡೆ ಕೊಡಕ್ ಆಗಲ್ಲ. ಒಂದ್ ಕಡೆ ವಿಲ್ ಕೊಟ್ಟು ಇನ್ನೊಂದ್ ಕಡೆ ಟ್ರಾನ್ಸ್ಫರ್ ಡೀಡ್ ಮಾಡಕ್ ಆಗಲ್ಲ, ಒಂದ್ ಕಡೆ ಗಿಫ್ಟ್ ಡೀಡ್ ಕೊಟ್ಟು ಇನ್ನೊಂದ್ ಕಡೆ ಟ್ರಾನ್ಸ್ಫರ್ ಡೀಡ್ ಮಾಡಕ್ ಆಗಲ್ಲ. ಸೊ ನಿಮ್ಗೆ ನಿಮ್ಮ ಆಸ್ತಿ ನಿಮಗೇನೆ ಇರ್ತದೆ, ನಿಮ್ಮ ಮಕ್ಕಳಿಗೆ ಇರ್ತದೆ. ಆ ಒಂದು ಸುರಕ್ಷತೆ ತರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸರ್ಕಾರ ಈ ಒಂದು ತುಂಬಾ ಒಳ್ಳೆ ಒಂದು ಪಾಲಿಸಿ ತಂದಿತ್ತು. ಅದರ ಜೊತೆಗೆ ನಮ್ಗೆ ಈಗ ಈ ಆಸ್ತಿ ನಿಮ್ಗೆ ಈಗಾಗಲೇ ಖಾತೆಗಳಿದ್ದಾವೆ. ನಮ್ಮ ಮಹಾನಗರ ಪಾಲಿಕೆಯಲ್ಲಿ 2,30,000 ಆಸ್ತಿಗಳಿದ್ದು, ಅದರಲ್ಲಿ 1,80,000 ಆಸ್ತಿಗಳು ಅಧಿಕೃತ ಆಸ್ತಿಗಳು. ಎಲ್ಲಿ ನಾವು ಈಗಾಗಲೇ ನಿಮ್ಗೆ ಖಾತೆಗಳನ್ನ ಕೊಟ್ಟಿದ್ದೀವಿ. ಆ ಖಾತೆಗಳಿಗೆ ಈ ಆಸ್ತಿ ನಾವು ಕೊಟ್ಕೊಂಡಿಲ್ಲ. ಈ ಆಸ್ತಿ ಯಾಕೆ ಬೇಕು ಅಂತಂದ್ರೆ ಡೂಪ್ಲಿಕೇಶನ್ ಆಗಬಾರ್ದು, ಎರಡು ಸತಿ ಮಾರಾಟ ಆಗಬಾರ್ದು ಅನ್ನೋ ಒಂದು ದೃಷ್ಟಿಕೋನದಿಂದ. ಈಗ ಕಳೆದ 2 ತಿಂಗಳಲ್ಲಿ ನಾವು ಪಾಲಿಕೆಯಾದ್ಯಂತ ಸುಮಾರು 10,000 ಈ ಆಸ್ತಿಗಳನ್ನ ಕೊಟ್ಟಿದ್ದೇವೆ. ಅದರಲ್ಲಿ 1,500 ಬಿ ಖಾತೆಗಳನ್ನು ಕೂಡ ಕೊಟ್ಟಿದ್ದೇವೆ. ಈ ಎ ಖಾತೆಗೆ ನಿಮ್ಗೆ ಬರೀ 6 ಡಾಕ್ಯುಮೆಂಟ್ಸ್ ಬೇಕಾಗಿರೋದು. ನಿಮ್ಮ ಐಡೆಂಟಿಟಿ ಕಾರ್ಡ್, ಅದು ಯಾವುದೇ ಐಡೆಂಟಿಟಿ ಕಾರ್ಡ್ ಇರಲಿ, ಸರ್ಕಾರದಿಂದ ಮಾನ್ಯತೆ ಪಟ್ಟಿರುವ ಯಾವುದೇ ಐಡೆಂಟಿಟಿ ಕಾರ್ಡ್, ನಿಮ್ಮ ಆಸ್ತಿಯ ಒಂದು ಚಿತ್ರ, ನಿಮ್ಮ ಚಿತ್ರ, ಮತ್ತೆ ಅದರ ಜೊತೆಗೆ ನಿಮ್ಮ ಡೀಡ್, ನಿಮ್ಗೆ ಹೇಗೆ ಅದು ಬಂದಿದೆ ಆ ಮದರ್ ಡೀಡ್ ನಿಮ್ಮ ಹತ್ರ ಇರಬೇಕು. ಎ ಖಾತಾ ಬೇಕಂದ್ರೆ UD approval ಇರಬೇಕು, EC ಇರಬೇಕು. ಆ ಡಾಕ್ಯುಮೆಂಟ್ ಅಷ್ಟೇ ಎ ಖಾತಾಗೆ ಬೇಕಾಗಿರೋದು. ಮತ್ತೆ ಅದರ ಜೊತೆಗೆ ಟ್ಯಾಕ್ಸ್ ಪೇಡ್ ಮಾಹಿತಿ ಇರಬೇಕು, ನೀವು ಟ್ಯಾಕ್ಸ್ ಕಟ್ಟಿರ್ಬೇಕು, ಅದರ ವಿವರ ನೀವು ಕೊಡ್ಬೇಕಾಗುತ್ತೆ. ಬಿ ಖಾತೆಗೆ UDA approval ಬೇಕಾಗಿಲ್ಲ, ಯಾವುದೋ ಒಂದು ರಿಜಿಸ್ಟರ್ಡ್ ನೋಂದಾಯಿತ ಪತ್ರ ನಿಮ್ಮ ಹತ್ರ ಇರಬೇಕು.
ಟ್ಯಾಕ್ಸ್ ಪೇಡ್ ಇರಬೇಕು, EC ನೀವು ತೋರಿಸ್ಬೇಕು, ನಿಮ್ಮ ಫೋಟೋ, ನಿಮ್ಮ ಮನೆಯ ಫೋಟೋ, ಮತ್ತೆ ನಾನು ಹೇಳಿದಾಗೆ ಐಡೆಂಟಿಟಿ ಕಾರ್ಡ್, ಇಷ್ಟೇ ಬೇಕಾಗಿರೋದು, ಇದಕ್ಕಿಂತ ಜಾಸ್ತಿ ಬೇಕಾಗಿರೋದಿಲ್ಲ. ಎಲ್ಲ ನಮ್ಮ ವಲಯ ಕಚೇರಿಗಳಿಗೆ ನಿರ್ದೇಶನ ಏನೆಂದ್ರೆ, ವಿದಿನ್ 7 ಡೇಸ್ ಅರ್ಜಿ ಬರುವ ಒಂದು 7 ಡೇಸ್ ಅಲ್ಲಿ ಸಕಾರಾತ್ಮಕವಾಗಿ ಜನರಿಗೆ ಅವರ ಒಂದು ಈ ಆಸ್ತಿ ಅರ್ಜಿ ಸ್ವೀಕಾರ ಆದ ದಿನದಂದು ನಾವು ಕೊಡ್ಲಿಕ್ಕೆ ಕ್ರಮ ತಗೊಳ್ಬೇಕು ಅಂತ. ಈಗಾಗಲೇ 10,000 ಆಸ್ತಿಗಳು ನಾವು 2 ತಿಂಗಳಲ್ಲಿ ಕೊಟ್ಟಿದೀವಿ ಅಂತಂದ್ರೆ ಒಂದ್ ತಿಂಗಳಿಗೆ 5,000 ಆಸ್ತಿ ಕೊಡುವ ಒಂದು ಸ್ಪೀಡ್ ಅಲ್ಲಿ ಹೋಗ್ತಾ ಇದೀವಿ. ಇದೇ ರೀತಿಯಲ್ಲಿ ನಾವು ಕೊಡ್ತಾ ಹೋದ್ರೆ ವಿದಿನ್ 1.5 to 2 years ನಾವು ಎಲ್ಲಾ ಆಸ್ತಿಗಳಿಗೆ ಈ ಆಸ್ತಿಗಳನ್ನ, ಅಧಿಕೃತ ಆಸ್ತಿಗಳಿಗೆ ಎ ಖಾತಾ, ಬಿ ಖಾತೆಗಾಗಿರುವ ಆಸ್ತಿಗಳಿಗೆ ಬಿ ಖಾತಾ ಕೊಡ್ಲಿಕ್ಕೆ ಕ್ರಮವನ್ನ ತಗೊಳ್ತೇವೆ. ನಿಮ್ಮೊಂದಿಗೆ ನಾನು ಕೇಳ್ಕೊಳ್ಳೋದು ಏನಂತಂದ್ರೆ, ನಿಮ್ಮ ಮೂಲಕ ಮತ್ತೆ ಮಾನ್ಯ ಶಾಸಕರು ನಮ್ಮ ಅವರು ಇಷ್ಟು ಅವರು ಬಿಸಿ ಶೆಡ್ಯೂಲ್ ಅಲ್ಲಿ ಈ ಆಸ್ತಿ ಕಾರ್ಡ್ ಅನ್ನ ನಿಮ್ಮ ಮೂಲಕ ವಿತರಣೆ ಮಾಡಿಕೊಂಡು ಜನರಿಗೆ ಅನುಕೂಲ ಆಗಲಿ, ಜನರಿಗೆ ಒಂದು ವಿಜ್ಞಾಪನ ಆಗಲಿ, ಅವರಿಗೆ ಅರಿವು ಆಗಲಿ, ಮಾಹಿತಿ ಆಗಲಿ. ನಮ್ಗೆ ಅರ್ಜಿಗಳು ಬಂದ್ರೆ ನಾವು ಅರ್ಜಿಗಳನ್ನ ಸ್ವೀಕರಿಸಿ ಈ ಆಸ್ತಿ ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲ ಅರ್ಜಿಗಳನ್ನ ತಗೊಳ್ಳಿಕ್ಕೆ ನಾವು ಆಚೆ ಹೋಗ್ಬೇಕು. ನಮ್ಮಲ್ಲಿ ಇರುವ ಸೇಮ್ ಸ್ಟಾಫ್, ಸೇಮ್ ವ್ಯವಸ್ಥೆಯಲ್ಲಿ ಇನ್ನಿತರೆ ಕೆಲಸದ ಜೊತೆಗಡೆಗೆ ನಾವು ಈ ಕೆಲಸ ಮಾಡಬೇಕಾಗಿರೋದ್ರಿಂದ ನಿಮ್ಮ ಸಹಭಾಗಿತ್ವ ನಮ್ಗೆ ಬೇಕಾಗಿರ್ತದೆ. ಮಾನ್ಯ ಶಾಸಕರು ಮತ್ತೆ ಇಲ್ಲಿ ಕೂತಿರುವ ಎಲ್ಲ ಗಣ ವ್ಯಕ್ತಿಗಳಿಗೆ ನಾನು ಕೇಳ್ಕೊಳ್ಳೋದೇನಂತಂದ್ರೆ, ನಿಮ್ಮ ಅವಸ್ಥೆಯಿಂದ, ನಿಮ್ಮ ಒಂದು ಕಡೆಯಿಂದ ಜನರಿಗೆ ರೆಸಿಡೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ ಇರಲಿ ಅಥವಾ ಒಂದೇ ಒಂದು ಕಾಲೋನಿ ಅಸೋಸಿಯೇಷನ್ ಇರಲಿ, ಯಾವುದೇ ಒಂದು ಸಂಘ ಸಂಘಟನೆ ಇರಲಿ, ಅವರ ಮೂಲಕ ನೀವು ನಮ್ಮನ್ನ ಕೋಆಪರೇಷನ್ ನಾವು ನಮ್ಗೆ ಸಹಕಾರ ಕೊಟ್ರೆ ಆಯಾ ಕಡೆ ಪಾರ್ಕ್ ಅಲ್ಲಾಗ್ಲಿ ಅಥವಾ ಆ ಒಂದು ರೆಸಿಡೆನ್ಷಿಯಲ್ ಬಿಲ್ಡಿಂಗ್ ಕೆಳಗಡೆ ಆಗಲಿ ನಾವು ಅರ್ಜಿಗಳನ್ನ ಸ್ವೀಕಾರ ಮಾಡಿ ಅರ್ಜಿಗಳು ಸ್ವೀಕರಿಸಿ ಈ ಆಸ್ತಿ ಕೊಡ್ಲಿಕ್ಕೆ ಕ್ರಮ ತಗೊಳ್ತೀವಿ ಅನ್ನೋ ಒಂದು ನಮ್ಮ ಸಂಕಲ್ಪವಾಗಿದ್ದು, ಈಗ ಈ ಝೋನ್ 4, 5, 6 ಅಡಿಯಲ್ಲಿ ನಮಗೆ ಅಧಿಕೃತ ಆಸ್ತಿಗಳು 52,000 ಹತ್ತತ್ರ ಇರುವ ಆಸ್ತಿಗಳು, ಅದರ ಪೈಕಿ ನಾವು 11,500 ಈ ಆಸ್ತಿಗಳಿಗೆ ಈ ಆಸ್ತಿ ಕೊಟ್ಟಿದ್ದೀವಿ. ಇನ್ನು 40,000 ಆಸ್ತಿಗಳಿಗೆ ನಾವು ಕೊಡಬೇಕಾಗಿದೆ. ಈಗ ಈ ಅಭಿಯಾನದಲ್ಲಿ ನಾವು ಸಾಂಕೇತಿಕವಾಗಿ ಒಂದು 400 ಈ ಆಸ್ತಿಗಳನ್ನ ಇತ್ಯರ್ಥ ಮಾಡಲಿಕ್ಕೆ ಮಾನ್ಯ ಶಾಸಕರ ಕೈಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಜನರಿಗೆ ಗೊತ್ತಾಗ್ಲಿ ಮತ್ತೆ ಜನರಿಗೂ ಅನುಕೂಲ ಆಗಲಿ ಸರ್ಕಾರ ಈ ಒಂದು ಜನಪ್ರಿಯ ಯೋಜನೆಯಿಂದ ಅಂತ ಹೇಳಿದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ನಮಗೆ ತುಂಬಾ ಸಹಕಾರ ಮಾಡ್ಕೊಂಡು ಬಂದಿದ್ದಾರೆ. ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಆರ್ಗನೈಸೇಷನ್ ಮತ್ತು ಸ್ಕೀಮ್ ಮಾಡುವಾಗ, ಈ ಆಸ್ತಿ ಕೊಡುವಾಗ ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಮಗೆ ಮಾನದಂಡ ಪೈಕಿ ಈಗ ಬಿ ಖಾತಾ ಸ್ಟಾಂಪ್ ಪೇಪರ್ ಇರುವವರಿಗೆ ಮಾಡಕ್ ಆಗ್ತಾ ಇಲ್ಲ, ಅದನ್ನು ಆಗ್ಬೇಕು ಅಂತ ಮಿನಿಸ್ಟರ್ ಹಂತದಲ್ಲೂ ಕೂಡ ಅವರು ಈ ವಿಚಾರವನ್ನ ವ್ಯಕ್ತಪಡಿಸಿರ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರ ಹಂತದಲ್ಲಿ ಅಂತ ಆಸ್ತಿಗಳಿಗೆ ಬಿ ಖಾತಾಗೆ ಅರ್ಹರಾಗಬೇಕಾದ್ರೆ ಒಂದು ನೋಂದಾಯಿತ ಪತ್ರ ಇರಬೇಕು. ನೋಂದಾಯಿತ ಪತ್ರ ಇಲ್ಲದೆ ಇದ್ದಾಗ ಅವರು 30 ವರ್ಷ, 40 ವರ್ಷ, 50 ವರ್ಷದಿಂದ ಇದ್ರೆ ಏನಾಗಬೇಕು ಅನ್ನೋ ಒಂದು ಪ್ರಶ್ನೆ ಅವರು ಇಲ್ಲಿ ರೇಸ್ ಮಾಡಿದ್ದು. ಆ ಒಂದು ಡಿಸ್ಕಷನ್ ಈಗ ಸರ್ಕಾರ ಹಂತದಲ್ಲಿ ಆಗ್ತಾ ಇದೆ. ಮುಂಬರುವ ದಿವಸಗಳಲ್ಲಿ ಏನ್ ಮಾರ್ಗದರ್ಶನ ಇರ್ತದೆ ಅದ್ರ ಬಗ್ಗೆ ಪೈಕಿ ನಾವು ಬಿ ಆಸ್ತಿಗಳನ್ನ, ಬಿ ಖಾತೆಗಳನ್ನ ಕೊಡೋದು. ಈ ಸಭೆಯಲ್ಲಿ ನಾನು ಕೊನೆಯದಾಗಿ ನಿಮ್ಮೆಲ್ಲರಿಗೆ ಧನ್ಯವಾದಗಳನ್ನ ಸಲ್ಲಿಸಿ, ಯಾಕಂದ್ರೆ ಇಷ್ಟು ಪ್ರಮಾಣದಲ್ಲಿ ಬಂದಿದ್ದೀರಿ, ನಿಮ್ಮ ಮೂಲಕ ಅಷ್ಟು ನೂರಾರು ಜನರಿಗೆ ಲಾಭ ಆಗಲಿ, ಮತ್ತೆ ನಿಮ್ಮ ಬಾಯಿ ಮಾತಿಂದ ಅವರು ಕಿವಿ ಕೇಳಿಕೊಂಡು ನಮ್ಗೆ ಅರ್ಜಿಗಳನ್ನ ಅವರು ಕೊಡಬೇಕು, ಮತ್ತೆ ನಮ್ಮಿಂದ 7 ದಿವಸದ ಒಳಗಡೆ ಅವರು ಈ ಆಸ್ತಿ ಪಡ್ಕೋಬೇಕು ಒಂದು ಆಶೆಯೊಂದಿಗೆ, ಮತ್ತೆ ನನ್ನ ಕಡೆಯಿಂದ, ಕಾರ್ಪೊರೇಷನ್ ಕಡೆಯಿಂದ ವಿದಿನ್ 7 ಡೇಸ್ ಯಾವುದೇ ರೀತಿಯಿಂದ ಕಿರುಕುಳ ಆಗುತ್ತೇನೆ, ಜನರಿಗೆ ಈ ಆಸ್ತಿ ಹೋಗ್ಬೇಕು ಅಂತ ನಮ್ಮ ಸಂಕಲ್ಪ. ನೀವು ನಮ್ಮ ಜೊತೆಗೆ ಸಹಕರಿಸಬೇಕು ಅಂತ ನಾನು ಈ ಮಾತನ್ನ ಹೇಳಿ ನನ್ನ ಒಂದು ಮಾತನ್ನ ಮುಗಿಸ್ತೇನೆ.
KARNATAKA ಸರ್ಕಾರ ಏನು ಈ ಆಸ್ತಿ ವ್ಯಾಜ್ಯಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಆಸ್ತಿಗಳ ಬಗ್ಗೆ ವ್ಯಾಜ್ಯಗಳು ಜಾಸ್ತಿಯಾಗಿ ಸಂಘರ್ಷಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಇಬ್ಬಿಬ್ರು ಮೂರು ಮೂರು ಜನ ಆಸ್ತಿಗಳನ್ನ ಡೂಪ್ಲಿಕೇಟ್ ಮಾಡಬಾರ್ದು ಅಂತ ನನ್ನ ನಿಟ್ಟಿನಲ್ಲಿ ಯೋಚನೆ ಮಾಡಿ ಈ ಕಾರಣವನ್ನ ನಾವು ಕೊಟ್ಟರೆ ಎಲ್ಲರಿಗೂ ಜನಗಳಿಗೆ ಅದು ಸೇಫ್ಟಿ ಆಗಿರ್ತದೆ ಅಂತ ಅನ್ನೋ ದೃಷ್ಟಿ ಇಟ್ಕೊಂಡು ಈ ಕಾರಣವನ್ನ ಶುರು ಮಾಡಿದ್ರು. ಈಗಾಗಲೇ mysuru ನಗರದಲ್ಲಿ ಅಂದ್ರೆ ನಮ್ಮ 4, 5, 6 ಇವು ಮೂರು ಝೋನಲ್ಲಿ, ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಈ ಮೂರು ಝೋನಲ್ಲಿ ಒಟ್ಟು ಆಸ್ತಿ ಇರೋದು 52,771. ಈಗಾಗಲೇ ಈ ಖಾತೆಯನ್ನ 11,509 ಆಸ್ತಿಗಳಿಗೆ ಈ ಖಾತೆಯನ್ನ ಈಗಾಗಲೇ ಕೊಟ್ಟಿದ್ದೀವಿ. ಅಲ್ಲಿ ಹೆಚ್ಚು ಕಡಿಮೆ ಇನ್ನೂ 41,271 ಖಾತೆಯನ್ನ ಈ ಖಾತೆಯನ್ನ ಕೊಡಬೇಕು. ಈ ಖಾತೆಯನ್ನ ಕೊಡಲಿಕ್ಕೆ ತೊಂದರೆ ಆಗ್ತಾ ಇಲ್ಲ. ನಮ್ಮ ಅಧಿಕಾರಿಗಳೆಲ್ಲರೂ ಉತ್ತಮವಾದಂತಹ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ನಂದೀಶ್ ಅವರು ಇರ್ಬೋದು, ನಮ್ಮ ಪ್ರತಿಭಾ ಅವರು ಇರ್ಬೋದು, ಮಹೇಶ್ ಅವರು ಇರ್ಬೋದು, ಎಲ್ಲರೂ ನಮ್ಮ ವೆಂಕಟರಮಣ, ರೆವಿನ್ಯೂ ಆಫೀಸರ್ಸ್ಗಳು, ರೆವಿನ್ಯೂ ಇನ್ಸ್ಪೆಕ್ಟರ್ಗಳು, ಎಲ್ಲರೂ ಕೇಸ್ ವರ್ಕರ್ಗಳಿರ್ಬೋದು, ಕಂಪ್ಯೂಟರ್ ಆಪರೇಟರ್ಗಳಿರ್ಬೋದು, ಎಲ್ಲರೂ ತುಂಬಾ ಉತ್ತಮವಾದಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮ ಪ್ರಸಾದ್ ಅವರು ಇಲ್ಲೇ ಎಲ್ಲ ಬಂದವ್ರೆ, ಪ್ರಸಾದ್ ಅವರು ಎಲ್ಲರೂ. ನನಗೆ ಮಧ್ಯ ಮಧ್ಯದಲ್ಲಿ ಯಾರೋ ಒಂದಿಬ್ರು ಮೂರು ಜನ ಬಂದು 5,000 ಲಂಚ ಕೇಳ್ತಾರೆ, 7,000 ಲಂಚ ಕೇಳ್ತಾರೆ ಕಾರ್ಪೊರೇಷನ್ ಹೋದ್ರೆ ಅಂತ ನನ್ನ ಮಾತನ್ನ ನನಗೆ ಹೇಳಿದ್ರು. ನಾನು ಅದನ್ನ ಪರಿಶೀಲನೆ ಮಾಡಿದೆ. ನಾನು ಅದು ಪರಿಶೀಲನೆ ಮಾಡಿದಾಗ ಏನ್ ಅನ್ನಿಸ್ತು ಅಂದ್ರೆ, ಅಲ್ಲಿ ಯಾರು ಮಧ್ಯವರ್ತಿಗಳನ್ನ ಬಿಟ್ಟು ಈ ಖಾತೆಗೆ ಅಪ್ಲೈ ಮಾಡಿರ್ತಾರೆ ಅವ್ರ ಹತ್ರ ಮಾತ್ರ ಆ ಸಿಚುವೇಶನ್ಗಳು, ಆ ಆ ಪರ್ಸನ್ಗಳು ಮಾತ್ರ ಬರ್ತಾ ಇರೋದು. ಅದರಿಂದ ನೀವು 3 ದಿವಸಕ್ಕೆ ನೀವು ಅಪ್ಲೈ ಮಾಡಿದ್ರೆ ಈ ಖಾತೆಗೆ 3 ದಿವಸಕ್ಕೆ ನಮ್ಮ ಅಧಿಕಾರಿಗಳು ನಿಮ್ಗೆ ಈ ಖಾತೆಯನ್ನ ನಿಮ್ಮ ಮನೆ ಬಾಗಿಲು ತಲುಪಿಸುವಂತ ಕೆಲಸವನ್ನ ಮಾಡ್ತಾರೆ. ನೀವು ಮಧ್ಯವರ್ತಿಗಳನ್ನ ಬಿಟ್ರೆ ಅವಾಗ ಅವರು ದುಡ್ಡು ತಗೊಳಕ್ಕೋ ಇಲ್ಲ ಅವ್ರು ದುಡ್ಡನ್ನ ಪಡೆಯೋದಕ್ಕೋ ಅಧಿಕಾರಿಗಳು ಕೇಳ್ತಾರೆ ಅಂತ ಹೇಳಿದಾಗ ನಾವು ಮನೆ ಒಳಗೆ ಕೂತ್ಕೊಂಡು ನಾನು ಕೊಟ್ರೆ ನಾನು ಕೊಳ್ಳೇಬೇಕಾಗ್ತದೆ ದುಡ್ಡನ್ನ. 10 ನಿಮಿಷದ ಕೆಲಸ ಆಗಿದೆ. ನಮ್ಮ ಕಮಿಷನರ್ ಸಾಹೇಬ್ ಹೇಳಿದ್ರು, 6 ಡಾಕ್ಯುಮೆಂಟ್ ಸಾಕು ಈ ಖಾತೆ ಮಾಡಿಸೋದಕ್ಕೆ. ಈಗ ಪ್ರೆಸೆಂಟ್ ಇರುವಂತದಕ್ಕೆ ಅನಧಿಕೃತವಾಗಿರುವಂತಹ ಆಸ್ತಿಗಳು 4521 ಆಸ್ತಿ ಐತೆ ಈ 4, 5, 6 ಝೋನ್ ಅಲ್ಲಿ. ಆ ಅನಧಿಕೃತವಾಗಿರುವಂತಹ ಆಸ್ತಿಗಳನ್ನು ಈಗ ಈ ಹೆಬ್ಬಾಳಲ್ಲಿ ವಾರ್ಡ್ ನಂಬರ್ 4ರಲ್ಲಿ ಮತ್ತೆ ವಾರ್ಡ್ ನಂಬರ್ 2ರಲ್ಲಿ, ವಾರ್ಡ್ ನಂಬರ್ 1ರಲ್ಲಿ ಸರ್ಕಾರಿ ಭೂಮಿ ಅಂತಾನೆ ಬರ್ತಾ ಇತ್ತು. ಯಾಕಂದ್ರೆ 30 ವರ್ಷದಿಂದ ಅಲ್ಲಿ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇರುವಂತಹ ಪರಿಸ್ಥಿತಿ ಇದೆ. ಇನ್ನೊಂದಷ್ಟು ಜಾಗದಲ್ಲಿ KEB ಅಂತ ಬರ್ತಾ ಇದೆ, RTC. ಈಗ ನಾನೊಬ್ಬ ಜಮೀನ್ದಾರ, ನಮ್ಮ ತಾತ ಜಮೀನ್ದಾರ, ಅಲ್ಲೊಂದು 5 ಎಕರೆ ಇತ್ತು, 5 ಎಕರೆ ರೆವಿನ್ಯೂ ಸೆಟ್ ಮಾಡಿ ಹಂಚ್ಬಿಟ್ಟಿದ್ದೀನಿ ನಾನು. ನಮ್ಮ ತಾತ ಹಂಚ್ಬಿಡವ್ರೆ. ನಾವು ಹಂಚಿ ಹೆಚ್ಚು ಕಡಿಮೆ 30-35 ವರ್ಷ ಆಗೈತೆ. ಈಗ ಅವನಿಗೆ ಆ ರೆವಿನ್ಯೂ ಸ್ಟೇಟಸ್ ಅಲ್ಲಿ ಏನ್ ಬರ್ತದೆ ಅಂದ್ರೆ RTC ನಮ್ಮ ತಾತನ ಹೆಸರು ಬರ್ತದೆ, ಇಲ್ಲ ಸರ್ಕಾರಿ ಭೂಮಿ ಏನ್ ಬರ್ತದೆ. ಅದನ್ನ ಹೋಗಿ ಈಗ ULC ಅಂತಾನೂ ಬರ್ತಾ ಇದ್ದಾರೆ, ಸ್ವಲ್ಪ ULC ಲ್ಯಾಂಡ್ಗಳಂತಾನೂ ಬರ್ತಾ ಇದ್ದಾರೆ. ಈಗ ಅದನ್ನ ನಾವು ಬದಲಾವಣೆ ಮಾಡ್ಕೊಳ್ಳಿ ಅಂತ ನನ್ನ ಹತ್ರ ಬಂದ್ರೆ, ನಮ್ಮ ತಾತ ಕೊಟ್ಟವನೇ ಅವತ್ತು ನಮ್ಮ ತಾತ ಸತ್ತೋಗ್ರಪ್ಪ, ಈಗ ದುಡ್ಡು ಕೊಡು ನನಗೆ, ನಾನು ಮಾಡ್ಕೊಡ್ತೀನಿ ನಿನ್ಗೆ ಅನ್ನೋ ಪರಿಸ್ಥಿತಿ ಅವತ್ತು ರೈತನಾಗಿರುವಂತವ್ರಿಗೆ ಬರ್ತದೆ. ಇದನ್ನ ನಮ್ಮ ಕಮಿಷನರ್ ಸಾಹೇಬರು ಮತ್ತೆ ನಾನು ಮಿನಿಸ್ಟರ್ ಹತ್ರ ಮಾತಾಡಿದೀನಿ, ನಮ್ಮ ಸುರೇಶ್ ಅವ್ರ ಹತ್ರ, ಬೈರತಿ ಸುರೇಶ್ ಅವ್ರ ಹತ್ರ, UD minister ಹತ್ರ. ಅದಕ್ಕೆ ಒಂದು ಮಾನದಂಡವನ್ನ ಮಾಡಿ, ಅಂದ್ರೆ ಲೈಟ್ ಬಿಲ್ಲು ಇಲ್ಲ ನಲ್ಲಿ ಬಿಲ್ಲೋ ಇಲ್ಲ ಅವ್ರು ವಾಸ ಮಾಡ್ತಾ ಇರೋದಕ್ಕೆ ಒಂದು 30 ವರ್ಷದ ಏನಾದ್ರೂ ಒಂದು ಆ ಥರದ ಡಾಕ್ಯುಮೆಂಟ್ಸ್ಗಳ ಆಧಾರದ ಮೇಲೆ ಅವರಿಗೆ ನಾವು ಈ ಖಾತೆಯನ್ನ ಮಾಡ್ಕೊಡ್ಬೇಕು. ಮತ್ತೆ ಆ ಮನೆಗಳಲ್ಲಿ ವಾಸ ಮಾಡ್ತಾ ತರುವಂತವ್ರಿಗೆ ಯಾವುದೇ ತರುವ ತೊಂದರೆ ಆಗದ ರೀತಿಲಿ ನಡ್ಕೊಳ್ಬೇಕು ಅಂತ ಅನ್ನೋದನ್ನ ಈಗಾಗಲೇ ನಾವು ಮಿನಿಸ್ಟರ್ ಗಮನಕ್ಕೆ ಮತ್ತೆ ನಮ್ಮ ಕಮಿಷನರ್ ಗಮನಕ್ಕೆ ಎಲ್ಲ ತಂದಿದ್ದೀವಿ. ಅದನ್ನು ಇನ್ನೊಂದು ಸ್ವಲ್ಪ ದಿವಸದಲ್ಲೇ ಒಂದು ಸುತ್ತೋಲೆಯನ್ನ ಸರ್ಕಾರದಿಂದ ಹೊರಡಿಸುವಂತ ವ್ಯವಸ್ಥೆ ಆಗುತ್ತೆ. ಆ ಏನ್ ಅನಧಿಕೃತವಾಗಿ 4521 ಆಸ್ತಿ ಐತೆ, ಆ ಆಸ್ತಿಗಳನ್ನು ಅಧಿಕೃತವಾಗಿ ಈ ಖಾತೆ ಸಿಗೋದಕ್ಕೆ ಏನಾಗಬೇಕು ಅದನ್ನ ನಮ್ಮ ಸರ್ಕಾರ ಮಾಡ್ತದೆ ಅಂತ ಈ ಸಭೆಯಲ್ಲಿ ನಿಮ್ಮೊಳಗೆ ನಾನು ಭರವಸೆಯನ್ನ ಕೊಡ್ತಾ ಇದ್ದೀನಿ. ಮತ್ತೆ ನಾನು ಇನ್ನೊಂದು ಇಲ್ಲಿ ಸೇರಿರುವಂತವ್ರಿಗೆ ಮತ್ತೆ ನಮ್ಮ ಪಕ್ಷದ ಕಾರ್ಯಕರ್ತರುಗಳು ಮತ್ತೆ ಹೊರಗಡೆ ಇರುವಂತವ್ರಿಗೆ ಎಲ್ಲರಿಗೂ ನಾನೇ ಹೇಳುವಂಥದ್ದು, ಇವತ್ತೇನು 52,771 ಆಸ್ತಿ ಐತೆ, ಈ ಖಾತಾ ಆಗಿರೋದು ಬರೀ 11,509, ಅಲ್ಲಿಗೆ ಇನ್ನೂ 41,000 ಆಸ್ತಿಗಳಿಗೆ ಖಾತೆ ಆಗಿಲ್ಲ.
ನಾವು ಇದನ್ನ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಮತ್ತೆ ಎಜುಕೇಟ್ ಮಾಡಬೇಕು ಬೇರೆಯವ್ರಿಗೆ, ಬೇರೆ ಜನಗಳಿಗೆ. ಈಗ ಯಾರಿಗೋ ಈಗ ನಾವು ಈಗಾಗಲೇ ಕಾರ್ಪೊರೇಷನ್ ವತಿಯಿಂದ ಮನೆಗೆ ಪಾಂಪ್ಲೆಟ್ಸ್ ಕೊಡುವಂಥದ್ದು, ಆಟೋದಲ್ಲಿ ಮೈಕ್ ಅಲ್ಲಿ ಪ್ರಚಾರ ಮಾಡುವಂಥದ್ದು, ಎಲ್ಲಾ ಬೀದಿಗಳು ಎಲ್ಲಾ ರೋಡ್ಗಳಿಗೂ ಹೋಗಿ ಆ ತರ ಮಾಡುವಂತದ್ದು ಎಲ್ಲ ಆಗೈತೆ. ಅಂದ್ರೂ ಬರೀ 11,509 ಅರ್ಜಿ ಬಂದೈತೆ ಅಂತಂದ್ರೆ ನಿಜವಾಗ್ಲೂ ಇದೆಲ್ಲ ಒಂಥರ ದುಃಖಕರವಾದಂತ ಸಂಗತಿ. ಇನ್ನು 41,000 ಜನ ಆಸ್ತಿ ಒಂದು ಏನಪ್ಪ ಮಾಡ್ತಾರೆ, ಯಾಕಿನ್ನೂ ಅಪ್ಲೈ ಮಾಡಿಲ್ಲ ಅಂತ ಅನ್ನೋ ಯೋಚನೆ. ಯಾಕೆಂದ್ರೆ ಇದು ಸರ್ಕಾರದಿಂದ ಎಲ್ಲರಿಗೂ ಅನುಕೂಲ ಆಗಲಿ ಮತ್ತೆ ಸೇಫರ್ ಸೈಡ್ ಅಲ್ಲಿ ಇರಲಿ ಆಸ್ತಿವಂತರು ಅಂತ ಅಂದ್ಬಿಟ್ಟು ಮಾಡ್ತಾ ಇರುವಂತದ್ದು. ಇದಕ್ಕೆ ಯಾವುದೇ ತರವಾದ ಡಿಲೇನೂ ಆಗಲ್ಲ. ನೀವು ಅಪ್ಲಿಕೇಶನ್ ಮಾಡಿ 3ರಿಂದ 4 ದಿವಸದೊಳಗಡೆ ಅಧಿಕಾರಿಗಳು ಮಾಡೋದಕ್ಕೆ ಎಲ್ಲಾ ತರದಲ್ಲೂ ಸಜ್ಜಾಗಿ ನಿಂತಿರೋದ್ರಿಂದ ದಯವಿಟ್ಟು ನೀವುಗಳೆಲ್ಲರೂ ನಿಮ್ಮ ಸ್ನೇಹಿತರುಗಳು, ನಿಮ್ಮ ಸಂಬಂಧಿಕರುಗಳಿಗೆ ಹೇಳಿ ಅಪ್ಲಿಕೇಶನ್ ಹಾಕಿಸಿ. ಈಗ ಹೇಳೋದು ನಮ್ಮ ಕಮಿಷನರ್ ಸಾಹೇಬರು, ಪ್ರತಿದಿನ ಒಂದು ಝೋನಲ್ಲಿ ಕಡಿಮೆ ಅಂತ ಅಂದ್ರೂ ಎಷ್ಟು
100 ಕೊಟ್ರೆ ನಾವು 1.5 ವರ್ಷದಲ್ಲಿ ಎಲ್ಲರಿಗೂ ಕೊಡ್ಬೋದು.
100 ಆಸ್ತಿಗೆ ಖಾತೆಯನ್ನ ಕೊಡುವಂತದ್ದಾಗಬೇಕು ಅಂತ ಅನ್ನೋದು ಅವರು ಈಗಾಗಲೇ ತಾಕೀತು ಮಾಡಿದ್ದಾರೆ ಎಲ್ಲ ಝೋನ್ಗಳು. ಹೀಗಾಗಿ ಈಗ ಎಲ್ಲಾ ಝೋನ್ಗಳಿಗೂ ತ್ವರಿತವಾಗಿ ಕೆಲಸ ನಡೀತಾ ಇದೆ. ಈ ಖಾತೆ ವಿಚಾರದಲ್ಲಿ ಈಗ ನಾನೇ ಇವತ್ತು ಸುಮಾರು ಜನಕ್ಕೆ ನನ್ಗೆ ಫೋನ್ ಮಾಡಿದ್ರು, ನನಗೆ ಕೊಟ್ಟು 3-4 ದಿವಸ ಆಗೈತೆ, ಖಾತೆ ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ನನಗೆ ಹೇಳಿದಾಗ ನಾನು ನಮ್ಮ ವೆಂಕಟರಮಣರಿಗೆ, ನಂದೀಶ್ ಅವರಿಗೆಲ್ಲ ಫೋನ್ ಮಾಡಿದೆ. ನಾನು ಇವತ್ತು ಒಂದು 5-6 ಜನಕ್ಕೆ ಇಮಿಡಿಯೇಟ್ ಆಗಿ ಅವರು ಅಲ್ಲೇನೆ ಅವ್ರ ಖಾತೆ ಕೊಡುವಂತ ಕೆಲಸ ಆಯ್ತು. ಇದನ್ನ ದಯವಿಟ್ಟು ತಾವೆಲ್ಲರೂ ಉಪಯೋಗಿಸ್ಕೊಳ್ಬೇಕು. ಇದು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಮತ್ತೆ DK Shivakumar ಸಾಹೇಬರು ಉಪಮುಖ್ಯಮಂತ್ರಿಗಳು, ಮತ್ತೆ ಮಂತ್ರಿಗಳಾದಂತಹ ಬೈರತಿ ಸುರೇಶ್ ಅವರು ಸಾರ್ವಜನಿಕರಿಗೆ ಉಪಯೋಗ ಆಗಬೇಕು ಮತ್ತೆ ಸಾರ್ವಜನಿಕರು ಸೇಫರ್ ಸೈಡ್ ಅಲ್ಲಿ ಇರಬೇಕು, ಅವ್ರಿಗೆ ಯಾವುದೇ ತರವಂತ ಅವ್ರ ಆಸ್ತಿ ವಿಚಾರಗಳಲ್ಲಿ ತೊಂದರೆ ಆಗಬಾರ್ದು ಅಂತ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ತಂದಿರುವಂತದ್ದು. ಇದನ್ನ ದಯವಿಟ್ಟು ತಾವೆಲ್ಲರೂ ಉಪಯೋಗಿಸ್ಕೊತೀರ ಅಂತ ನನ್ನ ನಂಬಿಕೆ ಐತೆ. ಮತ್ತೆ ನನ್ನ ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿದ್ದಾರೆ ಅಂದ್ರೆ ಇಲ್ಲಿ ಇದು ಸರ್ಕಾರಿ ಕಾರ್ಯಕ್ರಮ ಇರೋದ್ರಿಂದ ಪಾರ್ಟಿ ವಿಚಾರ ಏನು ತರ್ತಾ ಇದೀನಿ ಅಂದ್ರೆ, ಯಾರು ನನ್ನ ಜೊತೆ ಓಡಾಡುವಂತ ಹುಡುಗರು ಇದ್ದಾರೆ, ಸ್ನೇಹಿತರು ಇದ್ದಾರೆ, ಅವರೆಲ್ಲರೂ ಬೇರೆ ಜನಗಳಿಗೆ, ಸಾರ್ವಜನಿಕರಿಗೆ ಯಾರು ಈ ಖಾತೆಗೆ ಅಪ್ಲೈ ಮಾಡಿಲ್ಲ ಅವ್ರನ್ನ ಅಪ್ಲೈ ಮಾಡುವಂತ ಮನಸ್ಥಿತಿಗೆ ತರುವಂತ ಕೆಲಸವನ್ನು ನೀವೆಲ್ಲರೂ ಮಾಡಿದ್ರೆ ಇನ್ನೂ ಬೇಗ ಬೇಗನೆ ಎಲ್ರಿಗೂ ಖಾತೆ ಸಿಕ್ಕಿ ಎಲ್ರಿಗೂ ಅನುಕೂಲ ಆಗುತ್ತೆ ಅಂತ ಅನ್ನೋದು ನನ್ನ ಅನಿಸಿಕೆ. ಅದನ್ನ ತಾವೆಲ್ಲ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ಯಾರ್ಯಾರು ಈ ಖಾತಾ ಪಡೆದಿದ್ರಿ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ, ನಿಮ್ಮ ಆಸ್ತಿ ಸುರಕ್ಷಿತವಾಗಿರ್ಲಿ, ನಿಮ್ಮ ಆಸ್ತಿ ಸುರಕ್ಷಣೆ ನಮ್ಮ ಸರ್ಕಾರದ ಧ್ಯೇಯೋದ್ದೇಶ ಅಂತ ಈ ಸಂದರ್ಭದಲ್ಲಿ ಹೇಳಿ ತಮ್ಗೆಲ್ರಿಗೂ ಇವತ್ತೇನು 400 ಜನ ಇಲ್ಲಿ ಈ ಖಾತೆಯನ್ನ ಪಡೆಯೋಕೆ ಬಂದಿದ್ರಿ. ಈಗ ಒಂದ್ 5-6 ಜನಕ್ಕೆ ಎಷ್ಟು ಕೊಡ್ಬೋದು?
ಒಂದು 30 ಜನಕ್ಕೆ ಸಾಂಕೇತಿಕವಾಗಿ ಕೊಡುವಂತ ಕೆಲಸನ ಇಲ್ಲಿ ಸ್ಟೇಜ್ ಮೇಲೆ ಮಾಡ್ತೀವಿ. ಇನ್ನು ಉಳಿದವರಿಗೆಲ್ಲ ನೀವು ಕೂತಿರೋ ಜಾಗದಲ್ಲೇ ಬಂದು ಕೊಡುವಂತದ್ದಾಗುತ್ತೆ ಅಂತ ಹೇಳಿ ನೀವೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ, ಮತ್ತೆ ನಮ್ಮ ಕಮಿಷನರ್ ಸಾಹೇಬರಿಗೆ ಪಾಪ ನಾವು ಬಿಡ್ತಾ ಇಲ್ಲ, ಜನನೂ ಬಿಡ್ತಾ ಇಲ್ಲ. ನಮ್ಮ ಗ್ರಾಂಟ್ಸ್ಗಳು ಇಲ್ಲ ಪಾಪ ಅವ್ರಿಗೆ. 15 ಫೈನಾನ್ಸ್ ಅಲ್ಲಿ ದುಡ್ಡಿಲ್ಲ ಅಂತ ಕೇಂದ್ರ ಸರ್ಕಾರದಿಂದ ನಮ್ಗೆ, ಅಂದ್ರೆ ಕೇಂದ್ರ ಸರ್ಕಾರದಿಂದ ತಪ್ಪಿಲ್ಲ, ಇಲ್ಲಿ ಕೌನ್ಸಿಲ್ ಮೆಂಬರ್ಸ್ ಇಲ್ಲದೇ ಇರೋದ್ರಿಂದ 15 ಫೈನಾನ್ಸ್ ಗ್ರಾಂಟ್ ನಮ್ಗೆ ಬರ್ತಾ ಇಲ್ಲ ಕಾರ್ಪೊರೇಷನ್ಗೆ. ಅದು ದೊಡ್ಡ ಹೊಡೆತ. ಅದನ್ನೆಲ್ಲನೂ ಸಹಿಸಿಕೊಂಡು ನಮ್ಮ ಮೈಸೂರಿನ ಸ್ವಚ್ಛತೆ ಆಗ್ಬೋದು ಮತ್ತೆ ಮೂಲಭೂತ ಸೌಕರ್ಯಕ್ಕಾಗ್ಬೋದು ತುಂಬಾ ಉತ್ತಮವಾದಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನನ್ನ ಕ್ಷೇತ್ರಕ್ಕೆ ನಾನು ಹೋಗಿ ಏನಾದ್ರು ಕೋರ್ಕೊಂಡಾಗ ಆಗಲ್ಲ ಅಂತ ಹೇಳ್ತಾರೆ ಫಸ್ಟು. ಆಮೇಲೆ ಎಲ್ಲ ಸರ್ ನೀವು ದಯವಿಟ್ಟು ಮಾಡಲೇಬೇಕು ಅಂದ್ರೆ ಎಸೆನ್ಷಿಯಲ್ ಇರುವಂತ ವರ್ಕ್ಗಳನ್ನೆಲ್ಲ ಅವ್ರಿಗೆ ಮಾಡ್ಕೊಡ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಮ್ಗೆ ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ. ಅವರಿಗೆ ಈ ನಿಮ್ಮೆಲ್ಲರ ಮುಖಾಂತರ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಖಾತಾ ಪಡೆದಂತವರು ಬೇರೆಯವ್ರು ಯಾರು ಈ ಖಾತಾ ಪಡೆದಿಲ್ಲ ಅವ್ರಿಗೆಲ್ಲರಿಗೂ ಹೇಳಿ ಈ ಖಾತೆಯನ್ನ ಪಡೆಯುವಂತ ಕೆಲಸ ಆಗ್ಲಿ. ಮತ್ತೆ ಇನ್ನೊಂದು, ಸಾರ್ವಜನಿಕರಲ್ಲಿ ಯಾರಿಗಾದ್ರೂ ಏನಾದ್ರೂ ಅನುಮಾನ ಇದ್ರೆ ದಯವಿಟ್ಟು ನೀವು ಮಾತಾಡ್ಬೋದು. ಯಾರಾದ್ರೂ ಮಾತಾಡ್ತೀನಿ ಅಂತಂದ್ರೆ ನಾನು ಮೈಕ್ ಕೊಡ್ತೀನಿ, ಮಾತಾಡಿ. ಒಂದಿಬ್ರು ಮೂರು ಜನ ಏನಾದ್ರು ಇದ್ರೆ ನಿಮ್ಗೆ ಇದ್ರ ಬಗ್ಗೆ ಏನಾದ್ರು ಅನುಮಾನ ಇದ್ರೆ ಮಾತಾಡಿ. ಕಮಿಷನರ್ ಸಾಹೇಬರು ಇದ್ದಾರೆ. 2 ನಿಮಿಷ, ಜಾಸ್ತಿ ಪ್ರಶ್ನೆ ಕೇಳಬಾರ್ದು. ಪ್ರಶ್ನೆನ ಒಂದ್ ಲೈನಲ್ಲಿ ಕೇಳಿ ದಯವಿಟ್ಟು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.